ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ನೋಡ್ರಿ ಸಂಡೇ ಬೆಳಗ್ಗೆ ಏಳು ಗಂಟೆಗೆ ವ್ಲಾಗ್ ಶುರು ಮಾಡತ್ತೇನೆ. ಎದ್ದ ತಕ್ಷಣ ಬಾಗಿಲೆಲ್ಲ ತೊಳೆದಾಯಿತು, ಹೊಚ್ಚಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚತ್ತಿದ್ನಿ. ನಾನು ಯಾವುದೇ ದಿನ ಆಗಲಿ ಬಾಗಿಲು ತೊಳೆಯೋದು ಮಾತ್ರ ಮಿಸ್ ಮಾಡೋದಿಲ್ಲ. ನನಗೇನೋ ಒಂಥರ ಕಳ್ಕೊಂಡಂಗೆ ಅನಿಸ್ತೈತಿ, ಒಂಥರ ಮನೆ ಕ್ಲೀನ್ ಇಲ್ವೇನೋ ಅನ್ನೋ ಥರ ಫೀಲಿಂಗ್ ಅನಿಸ್ತೈತಿ. ಮತ್ತು ಬಾಗಿಲು ತೊಳೆದ್ರೆ ಅದೊಂದು ಕಳೆನೇ ಬೇರೆ, ಒಂದು ಫ್ರೆಶ್ನೆಸ್ ಇರ್ತೈತಿ, ಮತ್ತು ಅದೊಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು. ನಾನು ಬಾಗಿಲು ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಚ್ಚಿನೇ ಮುಂದಿನ ಕೆಲಸ ಮಾಡೋದು. ಆದರೆ ಡೈಲಿ ಶ್ರೇಯಸ್ಸು ಚಿಂಟು ಹೋಗೋಕ್ಕಿಂತ ಮುಂಚೆ ಮಾಡ್ತಿದ್ನಿ. ಇವತ್ತು ಸಂಡೇ ಆಗಿರೋದ್ರಿಂದ ಫ್ರೀ ಅಲ್ಲ, ಹಾಗಾಗಿ ಆರಾಮಾಗಿ ಈಗ ಮಾಡತ್ತೇನೆ ನೋಡಿರಿ. ಮತ್ತು ನನಗೆ ರಂಗೋಲಿ ಹಾಕೋದು ಭಾಳ ಅಂದ್ರೆ ಭಾಳ ಇಷ್ಟ. ಸೊ ಏನಾದರೂ ಹೊಸ ಹೊಸ ಡಿಸೈನನ್ನು ಇಂಟ್ರೆಸ್ಟ್ ಕೊಟ್ಟು ಹಾಕ್ತಾನೆ ಇರ್ತೇನೆ. ಸೊ ನೋಡಿರಿ, ಫೈನಲಾಗಿ ರಂಗೋಲಿ ಈ ರೀತಿ ಒಂದೊಂದು ಸಿಂಪಲ್ಲಾಗಿ ಹಾಕಿದ್ದೇನೆ.
ಸೊ ಫ್ರೆಂಡ್ಸ್, ನಿನ್ನೆ ನಾನು ನರ್ಸರಿಗೆ ಹೋಗಿದ್ನಿ, ಒಂದು ಐದು ಗಿಡ ತಂದೇನೆ ನೋಡ್ರಿ. ಯಾಕೋ ಇದ್ದಕ್ಕಿದ್ದಂಗೆ ಒಂಥರ ಗಿಡಗಳ್ನ ಬೆಳೆಸೋ ಹುಚ್ಚು ತಲೆಯಾಗ ಬಂದ್ಬಿಟ್ಟೈತಿ. ಈ ಮನೆಗೆ ಬಂದಾಗ ಭಾಳ ಗಿಡ ತಂದಿದ್ನಿ, ಮತ್ತು ಪಾಟ್ಸ್ನು ತಂದೆಲ್ಲ ಹಾಕಿದ್ನಿ, ಸರಿಯಾಗಿ ಬರಲಿಲ್ಲ. ಅವಾಗಿಂದ ಸ್ವಲ್ಪ ಇಂಟ್ರೆಸ್ಟ್ ಹೋಗ್ಬಿಟ್ಟಿತ್ತು. ದಾಸವಾಳ ತಂದು ಹಾಕಿದ್ನಿ, ಗುಲಾಬಿ ಎಲ್ಲ ಥರ ಹಾಕೋದು. ಅವು ಒಂಥರ ವೈಟ್ ವೈಟ್ ಫಂಗಸ್ ಆಗಿಬಿಡ್ತಿತ್ತಲ್ಲ, ನನಗೆ ಅದು ಬರ್ತಾ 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 ಗಿಡಗಳು ಬೆಳೆಸೋ ಇಂಟ್ರೆಸ್ಟ್ ಹೋಗ್ಬಿಟ್ಟಿತ್ತು. ಬ್ಯಾಡಪ್ಪ, ಸುಮ್ಮನೆ ದುಡ್ಡು ವೇಸ್ಟು, ಅವು ಸರಿಯಾಗೂ ಬರೋಂಗಿಲ್ಲ ಅಂದ್ಕೊಂಡು ಬಿಟ್ಬಿಟ್ಟಿದ್ನಿ. ಈಗ ಒಂದು ಸ್ವಲ್ಪ ಏನೋ ಇಂಟ್ರೆಸ್ಟ್ ಬಂದತಿ, ಮತ್ತು ಆ ಥರ ಫಂಗಸ್ ಆದರೆ ಏನು ಮಾಡ್ಬೋದು ಅನ್ನೋ ಥರ ಸೊಲ್ಯೂಷನ್ನು ಗೊತ್ತಾಗೈತಲ್ಲ. ಗುಲಾಬಿದು ನಾಲ್ಕು ಮತ್ತು ದಾಸವಾಳದ್ದು ಒಂದು ತಂದೇನಿ. ನಾನು ಮುಂಚೆ ಕಡಿಮೆ ರೇಟ್ ಒಳಗೆ ಸಿಗ್ತಾವೆ ಸಿಗ್ತಾವೆ ಅಂತಂದು, ಬಟ್ ಅಲ್ಲಿ ನನಗೆ ಈಗ ಗೊತ್ತಾಗತ್ತೈತಿ, ಅಲ್ಲಿ ಭಾಳ ಸಣ್ಣ ಸಣ್ಣ ಇಷ್ಟಿಷ್ಟೇ ಗುಲಾಬಿ, ಮತ್ತು ಅದಕ್ಕೆ ಕಡಿಮೆ ರೇಟ್ ಅಂತ ಈಗ ಅನ್ಸಾಕತ್ತೈತಿ. ನೆನ್ನೆ ಹೋಗಿದ್ನಲ್ಲ ಅಲ್ಲಿ ನೂರು ರೂಪಾಯಿಗೆ ಒಂದು ಗುಲಾಬಿ ಆಗಲಿ ದಾಸವಾಳ ಆಗಲಿ, ಅಂದ್ರೆ ಪ್ರತಿಯೊಂದು ಹೂವು ಇಷ್ಟಿಷ್ಟು ದೊಡ್ಡ ದೊಡ್ಡ ಅದಾವು. ಬರೀ ಹಂಗೆ ಒಂದು ರೌಂಡ್ ತೋರಿಸ್ತೇನೆ. ಇನ್ನೂ ನಾನು ಟೆರೆಸ್ ಮೇಲೂ ಇಟ್ಟಿಲ್ಲ, ಇಲ್ಲೇ ಪಾರ್ಕಿಂಗ್ ಏರಿಯಾದಾಗ ಅದಾವು. ಯಾಕಂದ್ರೆ ನಿನ್ನೆ ಆಲ್ರೆಡಿ ಆರು ಆರೂವರೆ ಆಗಿತ್ತು, ಬೆಳಗ್ಗೆ ಇಟ್ಟರೆ ಆಯ್ತು ಅಂದ್ಕೊಂಡು ಅಲ್ಲೇ ಇಟ್ಬಿಟ್ಟೇನೆ. ತೋರಿಸ್ತೇನೆ ಈಗ.
ಇಲ್ಲದಾವೆ ನೋಡ್ರಿ, ಇದು ಗುಲಾಬಿ, ಈ ಕಲರ್ ಐತಿ, ಒಂಥರ ಶೇಡ್ ಒಳಗೆ ಬಂದತ್ತಿದು. ನಾವೀಗ ಕಲರ್ ಮಾಡಿದಾಗ ಹೆಂಗೆ ಶೇಡ್ ಮಾಡ್ತೇವಲ್ಲ ಆ ಥರ ಐತಿ ಇದು ಹೂವು. ಇದೊಂದು ಭಾಳ ಇಷ್ಟ ಆಯಿತು. ಮತ್ತು ಮೊಗ್ಗು ನೋಡ್ರಿ ಎಷ್ಟು ಬಂದವು. ಇನ್ನೂ ಇವಕ್ಕೆಲ್ಲ ಪಾಟ್ ತರಬೇಕು, ಪಾಟ್ಗಳಿಲ್ಲ ಮೇನು. ಇದೊಂದು ದಾಸವಾಳ, ಇದು ಯಾವ ಕಲರ್ ಅನ್ನೋದು ಗೊತ್ತಿಲ್ಲ, ಒಟ್ಟಿನಲ್ಲಿ ತೊಗೊಂಡು ಬನ್ನಿ. ಯಾಕಂದರೆ ಉಳಿದಿರೋದು ಎಲೆಗಳೆಲ್ಲ ಒಂಥರ ಇಲ್ಲಿ ತೂತು ತೂತು ಥರ ಆಗಿತ್ತು, ಅಂದ್ರೆ ಅದಷ್ಟು ಹೆಲ್ದಿ ಇರಲಿಲ್ಲ ಪ್ಲ್ಯಾಂಟ್ಸ್ ಎಲ್ಲ ಉಳಿದಿದ್ದು. ಸೊ ಇದು ಇಷ್ಟ ಆಯಿತು, ತೊಗೊಂಡು. ನೆಕ್ಸ್ಟು ನೋಡಿರಿ, ಇದೊಂದು ರೋಸು ಎಷ್ಟು ದೊಡ್ಡದಾಗಿ ಬಂದೈತಿ. ಮತ್ತು ಮೊಗ್ಗುಗಳು ನೋಡ್ರಿ ಇಲ್ಲೇ ಸುರದ್ದಾವ ಹಂಗೆ. ನಂಗೆ ಇಲ್ಲಿ ಭಾಳ ಇಷ್ಟ ಆಯಿತು ನೋಡ್ರಿ. ಇಲ್ಲಿ ಇದು ಮೊಗ್ಗು ಐತಿ, ಮೋಸ್ಟ್ಲಿ ಇದು ಪಿಂಕ್ ಒಳಗೆ ಐತೆ ಅನ್ಕೋತೀನಿ ಹೂವು. ನೆಕ್ಸ್ಟು ಇದಂತೂ ಇನ್ನೂ ಇಷ್ಟ ಆಯ್ತು ನಂಗೆ ನೋಡ್ರಿ, ಕಲರ್ ನೋಡ್ರಿ ಇಲ್ಲೇ. ಇದೊಂದು ಕಲರು, ಮೊಗ್ಗುಗಳು ಸುರಿದಾವ ಇದ್ರೊಳಗೂ. ಸೊ ಇಷ್ಟು ಗಿಡ ತಂದೇನೆ.
ನೆಕ್ಸ್ಟು ಮಣ್ಣು ಮತ್ತು ಗೊಬ್ಬರ ಎರಡು ಸೇರಿ ನೂರು ರೂಪಾಯಿ ಆಯಿತು. ಮೇನ್ ಪಾಟ್ ಇಲ್ಲ, ತರಬೇಕು. ಹಂಗೆ ಟೆರೆಸ್ ಮೇಲೆ ಇಟ್ಬಿಡ್ತೇನೆ ಸದ್ಯಕ್ಕೆ. ಸೊ ಫ್ರೆಂಡ್ಸ್, ಈಗ ನಾನು ಅವಲಕ್ಕಿ ಮಾಡಾಕತ್ತೇನೆ. ಎಲ್ಲರೂ ಮನೆಯೊಳಗೆ ಸಂಡೇ ಸ್ಪೆಷಲ್ ಅಂದರೆ ನಮ್ಮ ಮನೆಯೊಳಗೆ ಅಷ್ಟು ಯಾವಾಗಲೂ ಸ್ಪೆಷಲ್ ಮಾಡೋದಿಲ್ಲ ನಾನು. ಹೇಳೋದು ಸ್ವಲ್ಪ ಲೇಟಾಗಿ ಎದ್ದಿರ್ತೈತಿ, ಇಲ್ಲಿ ಸ್ಪೆಷಲ್ ಮಾಡ್ಕೊಂತ ಕುಂತ್ರೆ ಮಧ್ಯಾಹ್ನ ಆಗಿಬಿಡ್ತೈತಲ್ಲ. ಉಳಿದಿರೋ ದಿವ್ಸ ಅಂತೂ ನಾನು ಸ್ಪೆಷಲ್ ಮಾಡೇ ಮಾಡ್ತಿರ್ತೇನಲ್ಲ, ಸ್ಕೂಲ್ಗೆ ಅವ್ರ ಮಕ್ಳಿಗೆ ಲಂಚ್ ಬಾಕ್ಸು ಅದು ಇದು ಅಂದ್ಕೊಂಡು. ಮತ್ತು ಅವಲಕ್ಕಿನೂ ಹೆಚ್ಚಾಗಿ ಮಾಡೋದೇ ಇಲ್ಲ, ವಾರಕ್ಕೆ ಒಂದು ಸಾರಿ ಸಂಡೇ ಮಾಡಿಬಿಟ್ಟಿರ್ತೇನೆ. ಆಲ್ರೆಡಿ ಎಷ್ಟು ಅಂದ್ರೆ ನೋಡಿರಿ, ಈಗ ಒಂಬತ್ತು ಗಂಟೆ ಆಗೈತಿ. ಶ್ರೇಯಸ್ ಹಸುವಾಗೈತಂತ ನಮ್ಮ ಮನೆಯವರು ಮತ್ತು ಚಿಂಟು ಕಟ್ಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ದಾರು. ಅವ್ರು ಬರುವಷ್ಟೊತ್ತಿಗೆ ಅವಲಕ್ಕಿ ಪ್ರಿಪೇರ್ ಮಾಡಿ ಇಟ್ಟಿರ್ಬೇಕು ನೋಡ್ರಿ. ಈಗ ಸಿಂಪಲಾಗಿ ಮಾಡತ್ತೇನೆ. ಶೇಂಗಾ ತರಬೇಕು, ಐಟಮ್ಸ್ ಖಾಲಿ ಆಗ್ಯಾವ, ಮೇನ್ ಗ್ರಾಸ್ರಿ ಐಟಮ್ಸು. ಶೇಂಗಾ ತರಬೇಕು, ಜೊತೆಗೆ ಚಟ್ನಿ ಪುಡಿ ಮಾಡ್ಬೇಕು. ಶೇಂಗಾ ಶೇಂಗಾ ಒಟ್ಟ ಇಲ್ಲ ಇಲ್ಲ ಒಂದು ಕೆ ಜಿ ಅಷ್ಟು ತೊಗೊಂಡು ಬಂದ್ರೆ ಒಂದು ತಿಂಗಳಾಗಿರ್ತಾವೆ. ಅವಲಕ್ಕಿ ಹಾಕಕ್ಕೆ ಅದು ಅರ್ಧ ಕೆ ಜಿ ಮತ್ತು ಚಟ್ನಿ ಪುಡಿಗೆ ಒಂದು ಅರ್ಧ ಕೆ ಜಿ ಬೇಕು, ತರಬೇಕೆಲ್ಲ. ಸೊ ಫೈನಲ್ ಆಗಿ ನೋಡ್ರಿ, ಸಿಂಪಲ್ಲಾಗಿ ಅವಲಕ್ಕಿ ರೆಡಿ ಆಯಿತು. ಇದ್ರೊಳಗೆ ಜೀರಿಗೆ ಇಲ್ಲ, ಶೇಂಗಾ ಇಲ್ಲ, ಎಲ್ಲ ಇವತ್ತು ತರಬೇಕು. ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ಖಾಲಿ ಆಗಿದಾವು. ಈಗ ಇವತ್ತು ಹೋಗಿ ಎಲ್ಲ ಐಟಮ್ಸ್ನ ತರಬೇಕು ಅಂತ ಅಂದ್ಕೊಂಡೇನಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಅವಲಕ್ಕಿ ರೆಡಿ ನೋಡಿರಿ.
ಹಂಗೆ ವೀಕ್ಲಿ ನಾನು ಬೆಡ್ಶೀಟ್ ಹೆಂಗೂ ವಾಶ್ ಮಾಡೋಕೆ ಹಾಕಿರ್ತೇನಲ್ಲ, ನಿನ್ನೆ ವಾಶ್ ಮಾಡಿ ಹಾಕಿದ್ದನ್ನು ನನಗೆ ಹಾಸೋಕ್ಕಾಗಿರಲಿಲ್ಲ ನಿನ್ನೆ ಸಂಜೆ, ಹಂಗಂಗೆ ಇಟ್ಬಿಟ್ಟಿದ್ನಿ. ಸೊ ಈಗ ಚೆಂದಾಗೆ ಡೀಪಾಗಿ ಎಲ್ಲ ಸುತ್ತಮುತ್ತ ಕ್ಲೀನ್ ಮಾಡಿಬಿಡ್ತೇನೆ. ವೀಕ್ಲಿ ಒಂದು ಸಾರಿ ಹೆಂಗೂ ಬೆಡ್ಶೀಟ್ ಫುಲ್ ತೆಗೆದು ವಾಶ್ ಮಾಡೋಕೆ ಹಾಕಿರ್ತೇನೆ. ಫುಲ್ ಸುತ್ತಮುತ್ತ ಧೂಳಾಗಿಬಿಟ್ಟಿರ್ತೈತೆ, ಎಲ್ಲ ಕಡೆ ಧೂಳು ಬಿದ್ದ ಬಿಟ್ಟಿರ್ತೈತಿ. ಸೊ ಒಂದು ರೌಂಡು ಧೂಳೆಲ್ಲ ಜಾಡಿಸಿನ ಆಮೇಲೆ ಬೆಡ್ಶೀಟ್ ಹಾಸಿರ್ತೇನೆ. ಎಷ್ಟು ಸಾರಿ ಒರೆಸಿದ್ರೂ ಅಷ್ಟು ಧೂಳು ಒರೆಸ್ದಾಗೆಲ್ಲ ಬಂದ ಬರ್ತಿರ್ತೈತಿ. ನಾನು ಅದು ಅನ್ಕೋತಿರ್ತೇನೆ, ಆದಷ್ಟು ಕಿಟಕಿ ಎಲ್ಲ ಕ್ಲೋಸ್ ಮಾಡಿ ಇರ್ತೇನೆ, ಆದರೂ ಎಲ್ಲಿಂದ ಬರ್ತೈತಪ್ಪ ಧೂಳು ಅಂತೇಳಿ. ಹಂಗೆ ಬೆಡ್ ಮೇಲೂ ಅಷ್ಟು ಧೂಳು ಇದ್ದೇ ಇರ್ತೈತಿ ಸುತ್ತಮುತ್ತ. ಹಂಗೆ ಬೆಡ್ ಮೇಲೂ ಅಷ್ಟು ಎಲ್ಲ ಸಣ್ಣ ಸಣ್ಣ ಕೂದಲು ಅದು ಇದು ಬಿದ್ದ ಬಿಟ್ಟಿರ್ತೈತಿ. ಒಂದು ಸಾರಿ ಹಂಗೆ ಬ್ರಷಿಂದ ಎಲ್ಲ ಕ್ಲೀನಾಗಿ ತೆಗೆದು ಆಮೇಲೆ ಬೆಡ್ಶೀಟ್ ಹಾಸಿದ್ರಾಯ್ತು ಅಂದ್ಕೊಂಡು ಕ್ಲೀನ್ ಮಾಡತ್ತಿದ್ನಿ. ಮತ್ತು ಸಂಜೆ ನಿನ್ನೆ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಎಲ್ಲ ಕೆಲಸ ಇತ್ತಲ್ಲ, ಹಾಗಾಗಿ ಇಷ್ಟು ಡೀಪಾಗಿ ಮಾಡೋಷ್ಟು ಟೈಮ್ ಇರಲಿಲ್ಲ, ಬೆಳಗ್ಗೆನ ಮಾಡಿದ್ರೆ ಆಯ್ತು ಅನ್ಕೊಂತ ಅಲ್ಲೇ ಇಟ್ಬಿಟ್ಟಿದ್ನಿ. ಹಂಗೆ ಲಾಸ್ಟ್ ವ್ಲಾಗ್ ಒಳಗೆ ಒಬ್ರು ಕಮೆಂಟ್ ಮಾಡಿದರು, ಸೌಮ್ಯ ನಿಮ್ಮ ಕಿಚನ್ ಒಳಗೆ ಪ್ಲಾಸ್ಟಿಕ್ ಡಬ್ಬನ ಅದಾವು, ಸ್ಟೀಲ್ ಡಬ್ಬ ಯೂಸ್ ಮಾಡಿರಿ ಅಂತ ಹೇಳಿದರು. ಖಂಡಿತ ನಾನು ಅದನ್ನೇ ಯೋಚನೆ ಮಾಡತ್ತೇನೆ. ಸ್ಟೆಪ್ ಬೈ ಸ್ಟೆಪ್ಪು ಸ್ಟೀಲ್ ಡಬ್ಬ ತರಬೇಕು, ಎಲ್ಲ ಸೆಟಪ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಅದು ಈ ಮನೆಗೆ ಬಂದು ಹೊಸದ್ರೊಳಗೆ ಅವಾಗವಾಗ ತಂದು ಆ ಥರ ನಾನು ಎಲ್ಲ ರೆಡಿ ಮಾಡಿಬಿಟ್ಟಿದ್ನಿ ಪ್ಲಾಸ್ಟಿಕ್ ಡಬ್ಬನ. ಈಗ ಅನ್ಸತತ್ತಿ ಪ್ಲಾಸ್ಟಿಕ್ ಅಷ್ಟು ಒಳ್ಳೇದಲ್ಲ, ಸ್ಟೀಲ್ ಡಬ್ಬನ ತರೋನು ಅಂದ್ಕೊಂಡೇನಿ.
ವಾವ್, ಕಟ್ಟಿಂಗ್ ಸೂಪರ್. ಯಾರು ಮಾಡಿಸಿದ್ರು?
ನೀ ಹೇಳಿದಿ ಈ ಥರ ಮಾಡ್ಸ ಮಾಡಂತ ಪಪ್ಪ ಹೇಳ್ತಾ, ನೀನು ನಾನು ಹೇಳಿದ್ನಿ. ಚಲೋ ಆಯ್ತು, ಮಸ್ತ್ ಐತೆ ಕಟ್ಟಿಂಗ್. ತೋರ್ಸೋ.
ಹಂಗೆ ಚಳಿ ಎಷ್ಟು ಐತಿ ಅಂದ್ರೆ ವಿಪರೀತ ಐತ್ರಿ. ಮೂರು ದಿವಸ ಆಗಿತ್ತು ನಾನು ನೆಲನ ಒರೆಸಿರ್ಲಿಲ್ಲ. ಚಳಿ ಇರೋದಕ್ಕೆ ಮತ್ತು ನಾವು ಇನ್ನು ನೆಲ ಒರೆಸ್ತೇವಲ್ಲ, ಅದು ಇದ್ರೊಳಗೆ ಇದ್ದಂಗೆ ಅನಿಸ್ತೈತೆ, ಒಂಥರ ಫ್ರಿಜ್ ಒಳಗೆ ಇದ್ದಂಗೆ ಅನ್ಸೋ ಥರ ಫೀಲಿಂಗ್ ಅನ್ಸತೈತೆ. ಹಂಗಾಗಿ ಒಂದು ಮೂರು ದಿವಸ ಆಯ್ತು ನೆಲ ಒರೆಸಿರ್ಲಿಲ್ಲ. ನಾನು ಕೆಳಗಡೆ ಫ್ಲೋರ್ ಅಂತೂ ಡೈಲಿ ಒರೆಸ್ತೇನೆ, ಮಿಸ್ ಮಾಡ್ದೆ. ನನಗೆ ಯಾಕೋ ಅದೊಂಥರ ಕಂಫರ್ಟೇಬಲ್ ಅನ್ಸ್ವಲ್ತಾಗಿತ್ತು. ಆಲ್ರೆಡಿ ಮೂರು ದಿವಸ ಆಯ್ತಲ್ಲ, ಡೀಪಾಗಿ ಮೇಲೆ ಕೆಳಗೆ ಒರೆಸೇ ಬಿಡೋಣ ಅಂದ್ಕೊಂಡು ಎಲ್ಲ ಒರೆಸ್ಕೊಂತ ಬನ್ನಿ. ಎಷ್ಟೇ ಟೈಮ್ ಅಂದರೂ ನನಗೆ ಒನ್ ಅವರ್ ಬೇಕೇ ಬೇಕು ಮೇಲ್ಗಡೆ ಕೆಳಗಡೆ ಒರೆಸೋದು, ಗುಡ್ಸೋದು ಮತ್ತು ಬಾಲ್ಕನಿ ತೊಳ್ಯಾಕ.
ಸೊ ಫ್ರೆಂಡ್ಸ್, ಮಾರ್ನಿಂಗ್ ಕೆಲಸ ಎಲ್ಲ ಮುಗೀತು. ಆಲ್ರೆಡಿ ಹನ್ನೆರಡು ಗಂಟೆ ಆಯ್ತು ನೋಡ್ರಿ. ಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ನಿ, ಮತ್ತು ಸ್ನಾನ ಕೂಡ ಆಯಿತು. ಇನ್ನೇನಿಲ್ಲ, ಅಡುಗೆ ಕೆಲಸ ಮಾಡಬೇಕು. ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ನಿಜವಾಗ್ಲೂ ಹಸಿವಾಗೈತಿ. ನಾನು ಮಾರ್ನಿಂಗ್ ಅಷ್ಟೊಂದು ಅವಲಕ್ಕಿ ತಿಂದಿರಲಿಲ್ಲ, ಅಷ್ಟು ಅವಲಕ್ಕಿ ಇಷ್ಟ ಆಗೋದಿಲ್ಲ ಅಂದ್ಕೊಂಡು ಸ್ವಲ್ಪ ತಿಂದ್ಬಿಟ್ನೆ. ಬೇಗ ಅಡುಗೆ ಮಾಡೋಣ ಅಂದ್ಕೊಂಡು. ಸೊ ಹಸುವಾಗಿಬಿಟ್ಟೈತಿ ಈಗ ನನಗೂ ಕೂಡ. ಚಿಂಟು, ಶ್ರೇಯಸ್ ಎಲ್ರಿಗೂ ಮತ್ತೆ ಹಸಿವಾಗೈತಿ ಈಗ, ಯಾಕಂದ್ರೆ ಬೇಗನೆ ನಾಷ್ಟ ಮಾಡಿದ್ವಲ್ಲ. ಜೋಳದ ರೊಟ್ಟಿ, ಚೌಳಿಕಾಯಿ ಪಲ್ಯ ಮತ್ತು ಪೊಂಗಲ್ ಮಾಡ್ಬೇಕು ಅಂದ್ಕೊಂಡೇನಿ. ಅದ್ರ ಜೊತೆ ಸ್ವೀಟ್ ತಿನ್ಬೇಕು ಅನ್ಸತೈತಿ. ಇಲ್ಲೇ ನಮ್ಮ ಮನೆ ಹತ್ರ ಮನೆ ಹೋಳಿಗೆ ಅಂತ ಐತಿ. ಸೊ ಆ ಅಂಗಡಿ ಒಳಗೆ ಹೋಗಿ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಒಂದೊಂದು ಹೋಳಿಗೆ ತೊಗೊಂಡು ಬಂದೇನಿ. ನಾ ಮನ್ಯಾಗ ಮಾಡ್ಬೇಕು ಅನ್ಕೊಳತ್ತೇನೆ, ಎಷ್ಟು ದಿವಸ ಆಯಿತು ಆಗ ವಲ್ತದು. ಹಿಂದಿನ ದಿವಸನ ಹಿಟ್ಟೆಲ್ಲ ಕಲಸಿಟ್ಟು ಹುಣ್ಗ ಮಾಡಿಟ್ಟು ಇಡೋನು, ಮರು ದಿವಸ ಬೇಗ ಮಾಡಿಬಿಡೋಣಪ್ಪ ಸಂಡೇ ಅನ್ಕೋತೀನಿ. ನಾನು ಶನಿವಾರ ಮರ್ತೇ ಬಿಡತ್ತೇನೆ. ಸೊ ಈಗ ಬೇಗ ಬೇಗ ಅಡುಗೆನೂ ಮಾಡಬೇಕು. ಮತ್ತು ಐಟಮ್ಸು ಖಾಲಿ ಆಗಿದಾವಲ್ಲ, ಕೆಲವೊಂದು ಮೇನ್ ಮೇನ್ ಟೀ ಪೌಡ್ರ್ ಆಗಲಿ, ಶುಗರು, ಜೀರಿಗೆ ಇಂಥವೆಲ್ಲ ನನ್ಗೆ ಮೇನ್ ಡೈಲಿ ಬೇಕೇ ಬೇಕು. ಅವೆಲ್ಲ ಖಾಲಿ ಆಗಿದಾವೆ. ಸೊ ಹಾಗಾಗಿ ಈಗ ಊಟ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ಒಂದು ನಾಲ್ಕು ಗಂಟೆ ಸುಮಾರು ಆ ಕಡೆ ಹೋಗಬೇಕು ಅಂತ ಅಂದ್ಕೊಂಡೇನಿ.
ಹಂಗೆ ಊಟಕ್ಕೆ ನಾನು ಜೋಳದ ರೊಟ್ಟಿ, ಚವಳಿಕಾಯಿ ಪಲ್ಯ, ಪೊಂಗಲ್ ಮಾಡತ್ತೇನೆ. ಆಲ್ರೆಡಿ ಚವಳಿಕಾಯಿ ಪಲ್ಯ ಮಾಡಿಟ್ಟೇನಿ. ನಾನು ಯಾವ ಪಲ್ಯಕ್ಕೆ ಯಾವ ಸೂಟ್ ಆಗ್ತೈತಲ್ಲ ಅದನ್ನೇ ಮಾಡೋದು. ಈಗ ಚವಳಿಕಾಯಿ ಪಲ್ಯಕ್ಕೆ ನಾವು ರೊಟ್ಟಿ ಮಾಡಿದ್ರೆ ಟೇಸ್ಟ್ ರೀ, ಹಾಗಾಗಿ ರೊಟ್ಟಿ ಮಾಡತ್ತಿದ್ನಿ. ಮತ್ತು ರೊಟ್ಟಿ ಅಂದ್ರೆ ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಒಂದೆರಡು ದಿವಸ ಚಪಾತಿ ತಿನ್ನೋಷ್ಟೊತ್ತಿಗೆ ನನಗೆ ರೊಟ್ಟಿ ತಿನ್ಬೇಕಂತ ಅನ್ಸಕ್ಕೆ ಶುರು ಆಗೇ ಬಿಟ್ಟಿರ್ತೈತಿ. ಸೊ ಹಾಗಾಗಿ ಮತ್ತೆ ಇನ್ನು ಹಿಟ್ಟು ಹಾಕ್ಸ್ಕೊಂಡು ಬರಬೇಕು, ಹಿಟ್ಟೆಲ್ಲ ಖಾಲಿ ಆಗಕ್ಕೆ ಬಂದತ್ತಿ. ರಾಗಿ ಹಿಟ್ಟನ್ನು ಅಷ್ಟೇ ಮುದ್ದೆ ಮಾಡಲಿಲ್ಲ ಅಷ್ಟೊಂದು, ಅದನ್ನು ಕೂಡ ರೊಟ್ಟಿನ ಮಾಡಿಬಿಟ್ನಿ ಈ ಥರ. ಸೊ ಫೈನಲಾಗಿ ಗರ್ಮ ಗರಂ ರೊಟ್ಟಿ ರೆಡಿ ಅದು ನೋಡ್ರಿ.
ಸೊ ಫ್ರೆಂಡ್ಸ್ ನೋಡ್ರಿ, ಬಿಸಿ ಬಿಸಿ ಹೋಳಿಗೆ ತಂದರು. ಅಡುಗೆ ಮಾಡುವಷ್ಟೊತ್ತಿಗೆ ಹೋಳಿಗೆನೂ ಬಂದಾವ ನೋಡ್ರಿ. ಎಷ್ಟು ಟೋಟಲ್ ಆಗಿ ನೂರ ಎಂಬತ್ತಾರು ಆಯ್ತು ಅನ್ನತ್ತಿದ್ರು. ಖೋವಾ ಹೋಳಿಗೆ ನಾಲ್ಕು ಮತ್ತು ಬೇಳೆ ಹೋಳಿಗೆ ಮೂರು. ಶ್ರೇಯಸ್ಗೇನೋ ಬೇಳೆ ಹೋಳಿಗೆ ಬ್ಯಾಡ ಅಂತ.
first time ತರಿಸಿದ್ದಿದ್ದು, ಇದುವರೆಗೂ ನಾನು ತಿಂದಿಲ್ಲ ಹೆಂಗದಾವಂತ.
ಅಂದ್ಕೊಂಡು
ನಮ್ಮ ಬುಟ್ಟಿ ಒಳಗೆ ಇಡೋನು ಖೋವಾ ಹೋಳಿಗೆನ. ಇಲ್ಲಿ ಬೇಳೆ ಹೋಳಿಗೆ ಇದಾವೆ,
ಬೇಳೆ ಹೋಳಿಗೆ ಬೇಡ, ಬ್ಯಾಡ ಬ್ಯಾಡ.
ಸ್ಪೆಷಲ್ ನೋಡ್ರಿ. ಸಂಡೇ ಸ್ಪೆಷಲ್ಲು ನಾನು ಮಾಡಬೇಕಾಗಿತ್ತು, ಸ್ಪೆಷಲಾಗಿ ತರಿಸಿದ್ದೇನೆ. ನನಗಂತೂ ಬೇಳೆ ಹೋಳಿಗೆ ಅಂದ್ರೆ ಭಾಳ ಇಷ್ಟ, ಕಡಲೆ ಬೇಳೆ ಹೋಳಿಗೆ. ನೆಕ್ಸ್ಟ್ ವೀಕ್ ಆದರೂ ಮಾಡ್ತೇನೆ. ನಂಗೆ ಏನೇ ಆಗಲಿ ಮನೆ ಒಳಗೆ ಮಾಡಿ ತಿಂದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನಿಸೋದಿಲ್ಲ ಬೇಳೆ ಹೋಳಿಗೆನ. ನೆಕ್ಸ್ಟ್ ವೀಕ್ ಮನ್ಯಾಗ ಮಾಡ್ಬೇಕು ಅಂದ್ಕೊಂಡೇನಿ. ಹಂಗೆ ಚಿಂಟು ನೋಡ್ರಿ, ಅವಂಗೆ ಪೊಂಗಲ್ ಬೇಕಂತ ಮತ್ತು ಖೋವಾ ಹೋಳಿಗೆ ಬೇಕಂತ ಹಾಕ್ಸ್ಕೊಂಡು ತಿನ್ನತ್ತಾನು. ಟೇಸ್ಟ್ ಮಾಡಿದೆ ಖೋವಾ ಹೋಳಿಗೆ ಹೆಂಗೈತೆ? ತಿನ್ನಿನ್ನು ಬೇಗ ಬೇಗ, ಬಿಸಿ ಬಿಸಿ ಇದ್ದಾಗ ತಿನ್ನಬೇಕು. ನೋಡಿ ಫೋರ್ಸ್ ಮಾಡಿ ಸ್ವೆಟ್ರ್ ಹಾಕ್ಸೇವಿ. ಇಷ್ಟು ಚಳಿ ಐತಿ ಅಂದ್ರೆ ಇವತ್ತು ಸಿಕ್ಕಾಪಟ್ಟೆ ಚಳಿ ಐತಿ. ನಮ್ಮ ಮನೆಯೊಳಗೆ ಗ್ರ್ಯಾನೈಟ್ ಹಾಕ್ಸಿರೋದ್ರಿಂದ ಐಸ್ ಮೇಲೆ ನಡ್ದಂಗೆ ಅನಿಸುತ್ತೆ ನಮಗಂತೂ. ಸೊ ಹಾಕ್ಕೋಬೇಕಂತ ಹೇಳಿ ಅವ್ನು ಕಂಡೀಷನ್ ಮಾಡಿ ಹಾಕಿದ್ದೇವೆ ಸ್ವೆಟ್ರನ್ನ. ಫೈನಲ್ ಆಗಿ ನಾನು ಟೇಸ್ಟ್ ಮಾಡತ್ತೇನೆ. ಖೋವಾ ಹೋಳಿಗೆ ಅಂತೂ ನಾನು ಫಸ್ಟ್ ಟೈಮ್ ತಿನ್ನಕತ್ತೇನೆ, ಹೆಂಗೈತೋ ಗೊತ್ತಿಲ್ಲ. ಖೋವಾ ಐತೆ ಅನ್ನೋದು ನಂಗೆ ಗೊತ್ತಾಗಲ್ತು, ಏನೋ ಗೊತ್ತಿಲ್ಲ. ಒಟ್ನಾಗ ಅಷ್ಟೊಂದೇನು ವಾವ್ ಅನ್ನೋ ಥರ ಇಲ್ಲ, ಮೀಡಿಯಮ್ ತಿನ್ಬೋದು. ನನ್ನ ಫೇವ್ರೇಟ್ ಮೇನ್ ಏನಂದ್ರೆ ಬೇಳೆ ಹೋಳಿಗೆ, ಅದನ್ನು ತಿನ್ಬೇಕು, ನಂಗೆ ಅದು ಭಾಳ ಇಷ್ಟ. ಅದ್ರ ಜೊತೆ ಹಾಲು ತುಪ್ಪ ಹಾಕ್ಕೊಂಡು ತಿಂದ್ರೆ ಅಗದಿ ಟೇಸ್ಟು. ಸೊ ಬರ್ರಿ ಈಗ ಊಟ ಮಾಡೋನು. ನಮ್ಮ ಮನೆಯವರೆಲ್ಲ ಹೋಗಿದ್ದಾರು ಆಲ್ರೆಡಿ, ಭಾಳ ಟೈಮ್ ಆಗೈತೆ, ಮೂರಾಗೈತಿ. ಸೊ ಅವರು ಬರ್ತಾರೀಗ, ಅಷ್ಟೊತ್ತಿಗೆ ನಾವು ಕೂಡ ಊಟ ಶುರು ಮಾಡೇವಿ. ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೋಡ್ರಿ ಈಗ ಐದೂವರೆ ಆಗಕ್ಕೆ ಬಂತು. ನಾನು ಆಲ್ರೆಡಿ ಹೇಳಿದ್ನಿ ಮಾರ್ನಿಂಗು ಗ್ರಾಸರಿ ಐಟಮ್ಸ್ ತರೋದೈತೆ ಅಂತೇಳಿ. ಸೊ ನಮ್ಮ ಮನೆಯವರೆಲ್ಲೋ ಕೆಲಸ ಐತೆ ಅಂತ ಹೊರಗಡೆ ಹೋದರು. ನಾನು ಚಿಂಟು ಆಟೋ ಮಾಡ್ಕೊಂಡು ಹೊಂಟೇವಿ. ಶ್ರೇಯಸ್ ನೋಡ್ತೇನೆ ನಾನು, ಆಮೇಲೆ ಬರ್ತೇನೆ ನಾನು, ಲಾಸ್ಟಲ್ಲಿ ಬೇಕಾದ್ರೆ ಬಂದು ಜಾಯ್ನ್ ಆಗ್ತಾನಂದು ನಾನು ಏನಾದರೂ ತಿನ್ಕೊಂಡು ಬರಬೇಕು ಅಂತ ಅಂದ್ಕೊಂಡೇವಿ. ಮತ್ತು ನಮ್ಮ ಮನೆಯವರು ರಿಟರ್ನ್ ಬರಬೇಕಾದ್ರೆ ಐಟಮ್ಸ್ ಇರ್ತಾವಲ್ಲ ಅವಾಗ ಬರ್ತೇನೆ ಅಂದರು. ನೋಡಬೇಕು, ಅವ್ರು ಬರಲಿಲ್ಲ ಅಂದರೆ ಹೋಮ್ ಡೆಲಿವರಿಗೆ ಹಾಕಿ ಬರ್ತೇನೆ. ಮತ್ತು ನಾಳೆ ಹೋಗ್ಬೇಕಂತ ಅಂದ್ಕೊಂಡ್ರೆ ಚಿಂಟು ಈಗ ಹೋಗೋಣ ಹೋಗೋಣ ಅನ್ನೋಕೆ ಶುರು ಮಾಡ್ದೆ. ಮತ್ತು ನನಗೂ ಸ್ವಲ್ಪ ಕೆಲಸ ಮಾಡಿ ಟಯರ್ಡ್ ಆಗಿತ್ತು. ಒಂದು ನಾಲ್ಕು ಗಂಟೆಗೆ ಮಲ್ಕೊಂಡಾಕಿ, ನಾಲ್ಕು ಹದಿನೈದು ನಾಲ್ಕು ಇಪ್ಪತ್ತಾಗಿತ್ತು ಮಲಗಿದ್ನಿ. ಐದು ಗಂಟೆಗೆ ಎಚ್ಚರ ಆಗೈತೆ. ಐದು ಗಂಟೆಗೆ ಅಂದರೆ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ವಿ, ಆಗಲೇ ಇಲ್ಲ, ಮಲ್ಕೊಂಡ ಬಿಟ್ನಲ್ಲ. ಎದ್ದಿದ್ದ ಐದು ಗಂಟೆ. ಅದು ಚಿಂಟು ಎಬ್ಬಿಸಿದಾಗ ನನಗಷ್ಟು ಫುಲ್ ಜೋರು ನಿದ್ದೆ ಒಳಗಿದ್ದು ನಾನು. ಚಿಂಟು ಎಬ್ಬಿಸಿದಾಗ ಯಾಕೆ ಎಬ್ಸತ್ತಾನ ಅನ್ನೋದು ಸಹಿತ ಮರ್ತು ಬಿಟ್ಟಿದ್ದೆ, ಅಷ್ಟು ಜೋರು ನಿದ್ದೆತಿತ್ತು. ಸೊ ಅವ್ನು ಎಬ್ಸಿದ ತಕ್ಷಣ ರೆಡಿ ಆಗೋಷ್ಟೊತ್ತಿಗೆ ಅಯ್ಯೋ ನೋಡ್ರಿ ಐದೂವರೆ ಆಗೇ ಬಿಡ್ತು. ಇನ್ನು ಹೋದರೆ ಏಳು ಗಂಟೆ ಮ್ಯಾಲಂತೂ ಆಗೇ ಆಗ್ತದೆ ಬರಾಕ.
ನಾನೇನು ಅಂದ್ಕೊಂಡಿದ್ನಿ, ಟೂ ಮಂತ್ಸ್ಗೆ ಒಂದು ಸಾರಿ ಐಟಮ್ಸ್ ತರೋನು, ಸುಮ್ಮನೆ ತಿಂಗಳು ತಿಂಗಳು ತರೋದು ಬೇಡ ಅಂದ್ಕೊಂಡೆ. ಆದರೆ ಅದೊಂದು ಸ್ವಲ್ಪ ಕಷ್ಟ ಆಗಕ್ಕೆ ಶುರು ಆಯಿತು. ಯಾಕಂದರೆ ನಾವು ಯಾವಾಗಲೂ ಐಟಮ್ಸ್ನ ಸ್ಟಾಕ್ ಇಟ್ಕೊಂಡಿರ್ತೇನೆ, ಹಿಂಗೆ ಪ್ರತಿಯೊಂದು ಇಲ್ಲ ಇಲ್ಲ ಅನ್ನೋ ಥರ ನಂಗೆ ಸರಿ ಅನ್ನಿಸ್ಲಿಲ್ಲ. ಅದು ಪ್ರತಿಯೊಂದನ್ನು ತರಿಸೋದು ಹೊರಗಡೆಯಿಂದ ಮತ್ತು ಮಂತ್ಲಿ ತರೋ ಥರ ಅಷ್ಟೊಂದು ನನಗೆ ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ. ಚಿಂಟು ಕೂಡ ರೆಡಿಯಾಗಿದ್ದಾನು. ಈ ಮಂತ್ ಹೋಗ್ಬಾರ್ದು ಅಂದ್ಕೊಂಡಿದ್ವಿ, ಆದರೂ ನಮ್ಮ ಮನೆಯವ್ರು ಬೇಡ ಹೋಗಿ ಬಂದುಬಿಡು, ಮತ್ತೇನೇನು ಎಕ್ಸ್ಟ್ರಾ ಬೇಕು ತೊಗೊಂಡು ಬಾ ಅಂದರು. ಮತ್ತು ನಂದು ಸ್ವಲ್ಪ ಕೆಲಸ ಅದಾವಲ್ಲೇ. ಈಗ ಆಲ್ರೆಡಿ ಆಟೋ ಬುಕ್ ಮಾಡೈತಿ. ಮೋಸ್ಟ್ಲಿ ಸಂಡೇ ಐತೆ ಅಂದಮೇಲೆ ಇವತ್ತು ಸ್ವಲ್ಪ ರಶ್ ಇರ್ತೈತೆ ಅಂತ ಅಂದ್ಕೊಂಡೇನಿ. ಮತ್ತು ನಾನು ಹೆಚ್ಚಾಗಿ ನನ್ನ ಫ್ರೆಂಡ್ಸು ಸಿಕ್ಕಿರ್ತಾರೆ ಸಂಡೇ ಅಂದ್ರೆ, ನನ್ಗೆ ಗೊತ್ತಿರೋರು ಯಾರಾದರೂ ಬಂದೇ ಬಂದಿರ್ತಾರೆ. ಬರ್ರಿ ಈಗ ಹಂಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ.
ಹಂಗೆ ನಮ್ಮ ಚಿಂಟುನ ಸಲುವಾಗಿನ ನಾನು ಇವತ್ತು ಬಂದಂಗೆ. ಅವ್ನು ಬೆಳಗ್ಗೆಯಿಂದ ಹೋಗೋನು ಹೋಗೋನು ಅನ್ನತ್ತಿದ್ದ. ನಮ್ಮ ಮನೆಯವ್ರ ಜೊತೆ ಹೋಗೋ ಪ್ಲ್ಯಾನ್ ಇತ್ತು, ಅವರೆಲ್ಲ ಹೋದ್ರಲ್ಲ, ಮತ್ತು ಅವನಿಗೂ ಬೋರ್ ಆಗತ್ತಿತ್ತು, ಹೋಗಲಿ ಏನಾದರೂ ಚೇಂಜ್ ಇರುತ್ತೆ ಅಂದ್ಕೊಂಡು ನಾನು ಚಿಂಟು ಹೊಂಟೇವಿ.
ನಾನು ಚಿಂಟು ಜಸ್ಟ್ ಬಂದ್ವಿ ನೋಡ್ರಿ, ಇಲ್ಲದ ಇಬ್ಬರು. ಈಗ ಲಾಯಲ್ ವರ್ಲ್ಡಿಗೆ ಹೊಂಟೇವಿ. ಸ್ವಲ್ಪ ಕತ್ಲೆ ಆಗೋಯ್ತು. ಆಮೇಲೆ ನಾನು ಮಂತ್ಲಿ ಸ್ವಲ್ಪ ಸ್ಕೀಮ್ ಒಳಗೆ ಕಟ್ತಿರ್ತೇನೆ, ಅಲ್ಲೊಂದು ಸ್ವಲ್ಪ ದುಡ್ಡು ಕಟ್ಟಿ ಈ ಕಡೆ ಬರೋಷ್ಟೊತ್ತಿಗೆ ಇಷ್ಟು ಹೊತ್ತಾಯಿತು. ಬಾ, ಟ್ರಾಲಿ ತಗೋ. ಇಳಿ. ಓಕೆ ನಡಿ. ನೋಡು ಈ ಕಡೆ ಬಾ. ಹಾಂ ಚಲೋ ಐತೆ ನೋಡ್ರಿ. ಈಗ ಸೆವೆನ್ ಫಾರ್ಟಿ ಆಗೈತಿ. ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗೆ ಬರೋ ಅಷ್ಟೊತ್ತಿಗೆ ಇಲ್ಲೊಂಚೂರು ಕಾರ್ನ್ ತೊಗೊಂಡು ಆಟೋ ಬುಕ್ ಮಾಡ್ಕೊಂಡು ಮನೆ ಕಡೆ ಹೋಗಬೇಕು. ಲೇಟ್ ಆಗಿಬಿಟ್ಟೈತಿ ಮನೆಗೆ. ನಾಳೆ ಸ್ಕೂಲ್ದೆಲ್ಲ ಏನೋ ತಯಾರಿ ಮಾಡ್ಕೋಬೇಕು. ಸ್ವಲ್ಪ ಲೇಟಾಗಿ ಬಂದ್ವಿ, ಲೇಟ್ ಆಗೇ ಹೋಯಿತು. ನೋಡಿ ನಮ್ಮ ಮನೆಯವ್ರು ಬರ್ತೇನೆ ಅಂದಿದ್ರು, ಸ್ವಲ್ಪ ಅವ್ರು ಬ್ಯುಸಿ ಅಂಥೇಳಿ ನಾವೇ ಆಟೋ ಮಾಡ್ಕೊಂಡು ಹೋಗ್ಬೇಕೀಗ.
ಎಲ್ಲ ಅಲ್ಲಿ ಊರಿನಲ್ಲಿ ತುಂಬಾ ಡಿಫ್ರೆನ್ಸ್ ಐತೆ. ಕೈ ಬಾಡಿಗೆ ಮೂವತ್ತು ರೂಪಾಯಿ.
ಅಲ್ಲ, ಅದೇ ಹೇಳಿದೆ.
ಹೀಗೆ ಲೆಫ್ಟಲ್ಲಿ ಹೋಗಿ.
ಹಾಂ, ಲೆಫ್ಟ್ ಹಳ್ಳ ಇದೆಯಲ್ಲ.
ಹಾಂ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಒಂಬತ್ತುವರೆ. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಆಗಿ ಒಂದು ಹತ್ತು ನಿಮಿಷ ಕೂತು ನಮ್ಮ ಮನೆಯವ್ರು ಟೀ ಮಾಡಿಕೊಟ್ಟು ನೆಕ್ಸ್ಟು ಅಕ್ಕಿ ರೊಟ್ಟಿ ಮಾಡತ್ತೇನೆ. ನೋಡ್ರಿಲ್ಲೇ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ರೆಡಿ ಆಗತ್ತಾವು. ಐಟಮ್ಸ್ ಎಲ್ಲ ನಾಳೆ ಬರ್ತಾವು. ನಾನು ನಾನೊಬ್ಬಳೇ ಬಂದಲ್ಲ, ಹಾಗಾಗಿ ಎಲ್ಲ ತೊಗೊಂಡು ಬರೋಕ್ಕಾಗಲಿಲ್ಲ. ನಾನು ಚಿಂಟು ಆಟೋದಾಗ ಎಷ್ಟು ಬೇಕಲ್ಲ ಅಷ್ಟು ಐಟಮ್ಸ್ ತೊಗೊಂಡು ಬಂದ್ವಿ. ನಾಳೆ ಎಲ್ಲ ಐಟಮ್ಸ್ ಬರ್ತಾವು. ಇದ್ರ ಜೊತೆ ಈಗ ಕಾಯಿ ಚಟ್ನಿ ಕೂಡ ರೆಡಿ ಮಾಡೇನಿ. ಮಧ್ಯಾಹ್ನದ ಅಡುಗೆ ಮತ್ತೆ ರಿಪೀಟ್ ಆದ್ರೆ ಇನ್ನು ಯಾರೂ ಇಷ್ಟಪಟ್ಟು ತಿನ್ನಂಗಿಲ್ಲ, ಹಾಗಾಗಿ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮಾಡಂದರು. ಸೊ ನೋಡಿರಿ ರೆಡಿ ಆಗಿದಾವು, ತಿನ್ನೋದಷ್ಟೇ ಬಾಕಿ. ನಮ್ಮ ಚಿಂಟು ಅಲ್ಲಿದ ನೋಡ್ರಿ, ಏನೋ ಆಡಕತ್ತಾನು. ಒಂದು ಆಟೋ ಸಾಮಾನು ತೊಗೊಂಡವ, ಅದ್ರಾಗ ಬ್ಯುಸಿ ಅದಾನು. ಇನ್ನು ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡಿ ನಾಳೆಗೆ ಏನು ತರಕಾರಿ ಎಲ್ಲ ಬೇಕಲ್ಲ ಅದನ್ನೆಲ್ಲ ಹೆಂಚ್ಕೊಂಡು ಎಲ್ಲ ರೆಡಿ ಮಾಡಿ ಮಲ್ಕೋಬೇಕು.
ಹಂಗೆ ನೋಡಿರಿ ಫ್ರೆಂಡ್ಸ್, ಈಗ ಹನ್ನೊಂದುವರೆ. ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಫುಲ್ ಇಷ್ಟು ಕೆಲಸ ಮುಗಿಸುವಷ್ಟೊತ್ತಿಗೆ ಟೈಮ್ ಆಗೇ ಹೋಯಿತು. ಮತ್ತು ಮಾರ್ನಿಂಗ್ ನನಗೆ ಗೊತ್ತು ಈ ಚಳಿಗೆ ಬೆಳಗ್ಗೆ ಅಂತೂ ಏಳೋಕ್ಕಾಗೋದಿಲ್ಲ. ಸೊ ಇಷ್ಟು ಕೆಲಸನ ಮಾಡ್ಬೇಕಂದ್ರೆ ಇನ್ನು ಇಡೀ ದಿವಸ ನಂಗೆ ಕಳ್ದಂಗೆ ಅನ್ನಿಸ್ಬಿಡ್ತೈತಿ. ರಾತ್ರಿ ಒಂದು ಸ್ವಲ್ಪ ಒನ್ ಅವರ್ ಇಟ್ಬಿಟ್ರೆ ಸಾಕು, ಈ ಕಿಚನ್ ಎಲ್ಲ ಕ್ಲೀನ್ ಆಗಿಬಿಡ್ತೈತಿ ಅಂತ ಎಲ್ಲ ಕ್ಲೀನ್ ಆಯಿತು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡತ್ತೀನಿ, ಮತ್ತೆ ಸಿಗೋಣ. ನಮಸ್ಕಾರ.